Hi guys, welcome back with Bigg Boss ನಮ್ಮ ಮತ್ತೊಂದು ವಿಡಿಯೋ. ಕಿಚ್ಚ ಸುದೀಪ್ ಸರ್ ಅವರು ಹೇಳಿದ ಹಾಗೆ ಮನೆಯ ಎಲ್ಲ ಹದಿನಾರಕ್ಕೆ ಹದಿನಾರು ಜನನೂ ಈ ವಾರ ನಾಮಿನೇಟ್ ಆಗಿದ್ದಾರೆ. ಹಾಗೆ ಇವತ್ತು ಬೆಳಗ್ಗೆಯಿಂದ ವೋಟಿಂಗ್ ಲೈನ್ಗಳು ಕೂಡ ಸ್ಟಾರ್ಟ್ ಆಗಿದೆ. ಇಲ್ಲಿವರೆಗೂ ಬಂದಂಥ ವೋಟ್ಗಳು ನೋಡೋದಾದರೆ ಹದಿನಾರು ಜನರಲ್ಲಿ ಕೊನೆಯ ಪ್ಲೇಸಲ್ಲಿರೋದು, ಹದಿನಾರನೇ ಪ್ಲೇಸಲ್ಲಿರೋದು ರಿಷಾ ಗೌಡ ಅವರು. ಅವ್ರಿಗೆ ಬಂದಂಥ ವೋಟ್ಗಳು ಒನ್ ಪಾಯಿಂಟ್ ಟೂ ಪರ್ಸೆಂಟ್. ನೀವು ನೆನ್ಪಿಟ್ಕೊಂಡಿದ್ರೆ ಲಾಸ್ಟ್ ವೀಕಲ್ಲೂ ಕೂಡ ರಿಷಾ ಅವರು ಕೊನೆಯ ಸ್ಥಾನದಲ್ಲೇ ಇದ್ದರು. ಇನ್ನು ನೆಕ್ಸ್ಟು ಹದಿನೈದನೇ ಪ್ಲೇಸಲ್ಲಿ ಚಂದ್ರಪ್ರಭಾ ಅವರಿದ್ದಾರೆ. ಅವರಿಗೆ ಬಂದಂಥ ವೋಟ್ಸು ಟೂ ಪಾಯಿಂಟ್ ಫೋರ್ ಪರ್ಸೆಂಟೇಜ್. ಇನ್ನು ಹದಿನಾಲ್ಕನೇ ಪ್ಲೇಸಲ್ಲಿ ರಾಶಿಕಾ ಶೆಟ್ಟಿ ಅವರಿದ್ದಾರೆ. ಅವರು ಕೂಡ ಲಾಸ್ಟ್ ವೀಕ್ ಕೂಡ ಬಾಟಮ್ ತ್ರೀಯಲ್ಲೇ ಇದ್ದರು, ಇವಾಗಲೂ ಕೂಡ ಬಾಟಮ್ ತ್ರೀಯಲ್ಲೇ ಇದ್ದಾರೆ. ಅವರಿಗೆ ಬಂದಂಥ ವೋಟ್ಸ್ಗಳು ತ್ರೀ ಪಾಯಿಂಟ್ ಟೂ ಪರ್ಸೆಂಟೇಜ್. ಇನ್ನು ಹದಿಮೂರನೇ ಪ್ಲೇಸಿಗೆ ಮನೆಯ ಉತ್ತಮ ಅಂತ ಅನ್ಸ್ಕೊಂಡಿದ್ರಲ್ಲ ಲಾಸ್ಟ್ ವೀಕು ಜಾನ್ವಿ ಅವರು, ಅವರಿಗೆ ಬಂದಂಥ ವೋಟ್ಗಳು ಫೋರ್ ಪಾಯಿಂಟ್ ಒನ್ ಪರ್ಸೆಂಟಿಂದ ಅವರು ಹದಿಮೂರನೇ ಪ್ಲೇಸಲ್ಲಿ ಇದ್ದಾರೆ. ಇನ್ನು ಹನ್ನೆರಡನೇ ಪ್ಲೇಸಲ್ಲಿ ಧ್ರುವಂತ್ ಅವರಿದ್ದಾರೆ. ಧ್ರುವಂತ್ ಅವರಿಗೆ ಬಂದಂಥ ವೋಟ್ಗಳು four point three percent. Mostly Dhruvanth ಅವರ ಮೇಲೆ ಇರುವಂಥ ಒಪಿನಿಯನು ಜನಕ್ಕೆ ಚೇಂಜ್ ಆಗ್ತಿದೆ ಅಂತ ಅನಿಸ್ತದೆ. ಅವರು ಲಾಸ್ಟ್ ವೀಕು ಬಾಟಮ್ ತ್ರೀಯಲ್ಲಿದ್ದರು, ಇವಾಗ ಅವರ ಪೊಸಿಷನ್ ಇರೋದು ಹನ್ನೆರಡನೇ ಪ್ಲೇಸಲ್ಲಿ. ಅಂದರೆ ಇವ್ರಿಗಿನ್ನ ಕೆಳಗಡೆ ಇನ್ನೂ ನಾಲ್ಕು ಜನ ಇದ್ದಾರೆ. ಇನ್ನು ನೆಕ್ಸ್ಟು ಹನ್ನೊಂದನೇ ಪ್ಲೇಸು, ಹನ್ನೊಂದನೇ ಪ್ಲೇಸಲ್ಲಿರೋದು ಅಭಿಷೇಕ್ ಅವರು. ಅಭಿಷೇಕ್ ಅವರಿಗೆ ಬಂದಂಥ ವೋಟ್ಸ್ಗಳು ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್. ಇವರ ಮನೆಯಲ್ಲಿ ಆ ಕಡೆನೂ ಇಲ್ಲ ಈ ಕಡೆ ಎಲ್ಲ, ಒಳ್ಳೆಯವ್ರಿಗೆ ಒಳ್ಳೆಯವರು, ಕೆಟ್ಟವ್ರಿಗೆ ಕೆಟ್ಟವರು. ಬಟ್ ಸ್ಟಿಲ್ ಸ್ವಲ್ಪ ಜನ ಸಪೋರ್ಟ್ ಇದೆ. ಇವರಿಗೆ ಬಂದಂಥ votes four point five percentage. ಇನ್ನು ಹತ್ತನೇ ಪ್ಲೇಸಲ್ಲಿ ನಮ್ಮ ಕಾಕ್ರೋಚ್ ಸುಧಿ ಅವರಿದ್ದಾರೆ. ಅವರಿಗೆ ಬಂದಂಥ votes five point three percentage. ಆಮೇಲೆ ಒಂಬತ್ತನೇ ಪ್ಲೇಸಲ್ಲಿ ಸ್ಪಂದನ ಅವರಿದ್ದಾರೆ. ಸ್ಪಂದನ ಅವರಿಗೆ ಕಂ ಬೆಳಗ್ಗೆ ಕಂಪೇರ್ ಮಾಡಿದ್ರೆ ಬೆಳಗ್ಗೆ ಕಮ್ಮಿ ಇತ್ತು ವೋಟ್ಸು, ಇವಾಗ ಅವರಿಗೆ ವೋಟ್ಸ್ಗಳು ಜಾಸ್ತಿ ಆಗಿದೆ. ಅವರ ಮನೇಲಿ ಇನ್ವಾಲ್ವ್ಮೆಂಟ್ ಕೂಡ ಜಾಸ್ತಿ ಆಗ್ತಿದೆ. ಅವ್ರಿಗೆ ಬಂದಂಥ ವೋಟ್ಸ್ಗಳು ಫೈವ್ ಪಾಯಿಂಟ್ ಏಯ್ಟ್ ಪರ್ಸೆಂಟೇಜ್. ಇನ್ನು ನೆಕ್ಸ್ಟ್ ಬರೋದು ಸೂರಜ್ ಅವರು. ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂಥ ಸೂರಜ್ ಅವರಿಗೆ ಬಂದಂಥ ವೋಟ್ಸ್ಗಳು ಸಿಕ್ಸ್ ಪಾಯಿಂಟ್ ಫೋರ್ ಪರ್ಸೆಂಟೇಜ್. ಇಲ್ಲೇ ನೀವು ನೋಡ್ಬೋದು ಡಿಫ್ರೆನ್ಸ್ ಎಷ್ಟಿದೆ. ವೈಲ್ಡ್ ಕಾರ್ಡ್ ಎಂಟ್ರಿಲಿ ಸೂರಜ್ ಅವರು ಬಂದಿದ್ದಾರೆ, ರಿಷಿ ಅವರು ಬಂದಿದ್ದಾರೆ. ಬಟ್ ರಿಷಿ ಅವರು ಲಾಸ್ಟ್ ಪ್ಲೇಸಲ್ಲಿದ್ದಾರೆ, ಸೂರಜ್ ಅವರು ಎಂಟನೇ ಪ್ಲೇಸಲ್ಲಿದ್ದಾರೆ. ಸೂರಜ್ ಅವರಿಗೆ ಬಂದಂಥ votes six point four percentage. ಇನ್ನು ನೆಕ್ಸ್ಟ್ ಏಳನೇ ಪ್ಲೇಸಲ್ಲಿ ಮತ್ತೊಬ್ಬ ವೈಲ್ಡ್ ಕಾರ್ಡ್ ಎಂಟ್ರಿ ರಘು ಅವರು. ಮ್ಯೂಟಂಟ್ ರಘು ಅವರಿಗೆ ಬಂದಂಥ ವೋಟ್ಸ್ಗಳು ಸಿಕ್ಸ್ ಪಾಯಿಂಟ್ ನೈನ್ ಪರ್ಸೆಂಟೇಜ್. ಇನ್ನು ನೆಕ್ಸ್ಟು ಆರನೇ ಪ್ಲೇಸಲ್ಲಿರೋದು ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಕಂಟೆಸ್ಟೆಂಟ್ ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರಿಗೆ ಅದು ಎಲ್ಲಿಂದ ಬರ್ತಾಯಿದೆ ವೋಟ್ಸ್ ಅಂತ ಗೊತ್ತಿಲ್ಲ, ಬಟ್ ವೋಟ್ಸ್ ಮಾತ್ರ ಬರ್ತಾ ಇದೆ. ಅವರಿಗೆ ಬಂದಂಥ votes seven point four percentage. ಇನ್ನು ನೆಕ್ಸ್ಟ್ ಅಶ್ವಿನಿ ಅವರ ವೈರಿ ಐದನೇ ಪ್ಲೇಸಲ್ಲಿರೋದು ಕಾವ್ಯ ಅವರು. ಸೊ ಕಾವ್ಯ ಅವರಿಗೆ ಬಂದಂಥ ವೋಟ್ಸ್ಗಳು ಅಶ್ವಿನಿ ಅವರಿಗಿಂತ ಪಾಯಿಂಟ್ ತ್ರೀ ಪರ್ಸೆಂಟ್ ಜಾಸ್ತಿ ಇದೆ. ಸೊ ಅವರಿಗೆ ಬಂದಿರುವಂಥ votes seven point seven percentage. ಇನ್ನು ನೆಕ್ಸ್ಟು ನಾಲ್ಕನೇ ಪ್ಲೇಸಲ್ಲಿ ನಮ್ಮ ಕರಾವಳಿಯ ಕುಟ್ಟಿ ರಕ್ಷಿತ್ ಅವರಿದ್ದಾರೆ. ರಕ್ಷಿತಾ ಶೆಟ್ಟಿಗೆ ಬಂದಿರುವಂಥ ವೋಟ್ಸ್ಗಳು ನೈನ್ ಪಾಯಿಂಟ್ ತ್ರೀ ಪರ್ಸೆಂಟೇಜ್. ಆಮೇಲೆ ನೆಕ್ಸ್ಟು ಮೂರನೇ ಪ್ಲೇಸಲ್ಲಿರೋದು ನಮ್ಮ ಉತ್ತರ ಕರ್ನಾಟಕದ ಹುಲಿ ಮಾಳು ಅವರು.
ಮಾಳು ಅವ್ರಿಗೂ ಕೂಡ ನೈನ್ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಇದೆ. ಬಟ್ ಮಾಳು ಅವರು ಥರ್ಡ್ ಪೊಸಿಷನಲ್ಲಿ, ರಕ್ಷಿತ್ ಅವರು ಫೋರ್ತ್ ಪೊಸಿಷನಲ್ಲಿ. ಯಾಕಂದರೆ ಮಾಳು ಅವರ ವೋಟ್ಸ್ಗಳು ಕನ್ಸಿಸ್ಟೆಂಟ್ ಆಗಿದೆ. ಅವರು ಲಾಸ್ಟ್ ವೀಕಿಂದನೂ ಸೆಕೆಂಡು ಥರ್ಡಲ್ಲೇ ಅವರ ಪೊಸಿಷನ್ ಇರೋದು. ಇನ್ನು ಸೆಕೆಂಡು ನಿಮ್ಗೆ ಗೊತ್ತೇ ಇರುತ್ತೆ, ಧನುಷ್ ಅವರು. ಧನುಷ್ ಅವರಿಗೆ ಇಲ್ಲಿವರೆಗೂ ಬಂದಂಥ ವೋಟ್ಸ್ಗಳು ಟೆನ್ ಪಾಯಿಂಟ್ ಟೂ ಪರ್ಸೆಂಟೇಜ್. ಇನ್ನು ಫಸ್ಟ್ ಪೊಸಿಷನಲ್ಲಿ ಹೇಳೋ ಅವಶ್ಯಕತೆನೇ ಇಲ್ಲ, ಆಬ್ವಿಯಸ್ಲಿ ಆ್ಯಸ್ ಯೂಶುವಲ್ gilli ಅವರಿದ್ದಾರೆ. gilli ಅವರಿಗೆ ಬಂದಂಥ ವೋಟ್ಸ್ಗಳು ಹನ್ನೆರಡು ಪರ್ಸೆಂಟೇಜ್. ಸೊ ಇದು ಇವತ್ತು ಬೆಳಗ್ಗೆನೇ ವೋಟಿಂಗ್ ಲೈನ್ ಓಪನ್ ಆಗಿರೋದು. ಇಲ್ಲಿವರೆಗೂ ಬಂದಂಥ ವೋಟ್ಸ್ಗಳ ರಿಸಲ್ಟ್ ಇದಾಗಿತ್ತು. ಸೊ ಇದರಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು, ಹಾಗೆ ಯಾರು ಬಾಟಮಲ್ಲಿ ಇರಬೇಕು, ಯಾರು ಟಾಪಲ್ಲಿ ಇರಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.